ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ನಾವು ಅಗಸ್ತ್ಯೇಶ್ವರನ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ಆವರಣದಲ್ಲಿರುವಂಥ ದೇವತೆಗಳನ್ನ ತೋರಿಸ್ತಾ ಇದ್ದೀನಿ. ಇದು ದಕ್ಷಿಣಾಮೂರ್ತಿಯ ಒಂದು ಪ್ರತಿಮೆ ನೋಡಿ, ದಕ್ಷಿಣಾಮೂರ್ತಿ ಭಗವಂತ. ನಮಸ್ಕಾರ ಮಾಡಿ ಬಂಧುಗಳೇ. ನೋಡಿ, ಇದು ವೈದ್ಯನಾಥೇಶ್ವರನ ಸನ್ನಿಧಿ. ನೋಡಿ ಬಂಧುಗಳೇ, ನೋಡಿ ಬಂಧುಗಳೇ, ಇಲ್ಲಿ ತ್ರೈಮಹೇಶ್ವರ ಲಿಂಗ ಇದು. ಎಲ್ಲನೂ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಪಾಪವನ್ನು ಪರಿಹಾರ ಮಾಡ್ಕೊಳ್ಳಿ ಬಂಧುಗಳೇ. ಇಲ್ಲಿ ನೋಡಿ ಕಾಶಿ ವಿಶ್ವನಾಥೇಶ್ವರ ಇವರು. ಸ್ವಲ್ಪ ಕತ್ತಲೆ ಇದೆ ಬಂಧುಗಳೇ, ಹಾಗಾಗಿ ವಿಡಿಯೋ ಸ್ವಲ್ಪ ನೋಡಿ ಕಾಣಿಸ್ತಾ ಇದಲ್ವ ಬಂಧುಗಳೇ? ಓಕೆ, ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಳ್ಳಿ. ಇವರು ತ್ರಿಪುರಾಂಕೇಶ್ವರರು. ನೋಡಿ, ಇದು ತಾಂಡವ ನಾರಾಯಣ, ನಾರಾಯಣನ ಮೂರ್ತಿ.
ನಾರಾಯಣ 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 ನಾರಾಯಣ.
ಬಂಧುಗಳೇ, ಈ ದೇವಸ್ಥಾನವನ್ನ ಅಗಸ್ತ್ಯೇಶ್ವರ ದೇವಸ್ಥಾನ ಇದು ಇದೆ ಅಲ್ವಾ, ಇಲ್ಲಿ ಅಗಸ್ತ್ಯೇಶ್ವರರು ಇದ್ದಾರೆ ನೋಡಿ. ಇಲ್ಲಿ ಅಗಸ್ತ್ಯ ಮಹಾಮುನಿಗಳ ಒಂದು ಇವರೇ ನಿರ್ಮಾಣ ಮಾಡಿದಂತಹ ದೇವಸ್ಥಾನ ಇದು. ಅಗಸ್ತ್ಯೇಶ್ವರರ ದರ್ಶನವನ್ನು ಮಾಡ್ಕೊಳ್ಳಿ. ಇಲ್ಲಿ ಲೋಪಾಮುದ್ರಾದೇವಿ, ಲೋಪಾಮುದ್ರಾದೇವಿಯ ದರ್ಶನವನ್ನು ಮಾಡ್ಕೊಳ್ಳಿ.
ನಾರಾಯಣ
ನೋಡಿ ಬಂಧುಗಳೇ, ಇವರು ಭಗಂಡೇಶ್ವರರು. ನಂದೀಶ್ವರ ಇದೆ ನೋಡಿ,
ಶಿವಾಯ
ಕೃಷ್ಣೇಶ್ವರ, ಕೃಷ್ಣೇಶ್ವರರಿವರು. ಇಲ್ಲಿ ನೋಡಿ ಇವರು ನಂದೀಶ್ವರ, ಕೃಷ್ಣೇಶ್ವರ ಹಾಗೂ ನಂದೀಶ್ವರ. ಸೋಮನಾಥೇಶ್ವರನ ದರ್ಶನ ಮಾಡಿ. ಸೋಮನಾಥೇಶ್ವರ, ದಿವ್ಯಲಿಂಗೇಶ್ವರರ ದೇವಸ್ಥಾನ ಇದು. ಇಲ್ಲಿ ದೇವಸ್ಥಾನದ ಆವರಣದಲ್ಲೆಲ್ಲ ಲಿಂಗ ಪ್ರತಿಷ್ಠಾಪನೆಗಳಾಗಿದೆ. ಇಲ್ಲಿ ನೋಡಿ ಮಲ್ಲಿಕಾರ್ಜುನೇಶ್ವರ ಇವರು, ಪಕ್ಕದಲ್ಲೇ ನಂದಿ ಇದ್ದಾನೆ.
ದಿವ್ಯಲಿಂಗೇಶ್ವರ
ಈಶ್ವರ ಇದ್ದ ಕಡೆ ನಂದಿ ಇರಲೇಬೇಕಲ್ಲ ಬಂಧುಗಳೇ. ನೋಡಿ ಮರುಳೇಶ್ವರ, ಬೇರೆ ಬೇರೆ ಲಿಂಗಗಳೆಲ್ಲ ಇಲ್ಲಿದೆ ನೋಡಿ ಬಂಧುಗಳೇ.
ಮುರುಡೇಶ್ವರ.
ಈಶ್ವರರು.
ಭೀಷ್ಮೇಶ್ವರ ಇಲ್ಲಿದೆ ನೋಡಿ, ಭೀಷ್ಮೇಶ್ವರ,
ಭೀಷ್ಮ ಭೀಮ್ ಭೀಮ್ ಭೀಷ್ಮ ಭೀಷ್ಮ ಭೀಷ್ಮೇಶ್ವರ.
ಭೀಷ್ಮ ಭೀಷ್ಮೇಶ್ವರ. ಇವರು ಅಮೃತೇಶ್ವರ. ಎಲ್ಲ ಬಾಗಿಲು ತೆಕ್ಕೊಂಬಂದೆ ವಿಡಿಯೋ ತೆಗಿಯೋಕ್ಕೆ, ಅದಕ್ಕೆ ಹಿಂಗೆ ಮಾಡಿಬಿಟ್ಟು.
ಹಾಂ, ಕೇಳ್ಬಿಟ್ಟು ಅಂತ ಕೇಳ್ಕೊಂಡು ಪರಮಾತ್ಮ ಅಂತ ಬಂದಿನೇ ಕಾಲ
ಹಾಂ, ಈ ಕಡೆ ನೋಡಿ ಹಾಗೆ
ಪ್ರಾಣ ಶಂಕರ ನೀಲಕಂಠೇಶ್ವರ ಪ್ರಾಣ ಸಹಸ್ರ
ನೀಲಕಂಠೇಶ್ವರ.
ಪರಮಾತ್ಮ
ಇಲ್ಲಿ ಸಾಕಷ್ಟು ಲಿಂಗಗಳ ಸಂಗಮ ಆಗಿದೆ. ಸಂಗಮೇಶ್ವರರು, ಸಂಗಮ ಸದಾಶಿವರು
ಸಂಗಮ ಸದಾಶಿವ ಪರಮಾತ್ಮ ಸಂಗಮ ಸಂಗಮ ಎರಡು ಸಂಗಮ ಎಲ್ಲ ಎಲ್ಲರೂ ಎಲ್ಲ ಒಟ್ಟಿಗೆ ಇದ್ದಾರೆ.
ಎಲ್ಲರೂ ಒಟ್ಟಿಗೆ ಇದ್ದಾರೆ.
ಸಂಗಮ
ಹಾಂ ನೋಡಿ ಬಂಧುಗಳೇ, ಸೋಮೇಶ್ವರರ ದೇವಾಲಯ ಇದು. ಇಲ್ಲಿ ನಂದೀಶ್ವರ ಇದ್ದಾನೆ. ಅಶ್ವತ್ಥನಾರಾಯಣನ ಸನ್ನಿಧಿ
ಪರಮಾತ್ಮ
ನೋಡಿ ಬಂಧುಗಳೇ, ಇಲ್ಲಿ ಗಣೇಶನ ಸನ್ನಿಧಿ. ಇಲ್ಲಿ ನೋಡಿ ದೊಡ್ಡ ನಂದಿ ಇದೆ, ನಂದಿ ಕೈ ಮುಗಿರಿ. ಇಲ್ಲಿ ನೋಡಿ ಬಂಧುಗಳೇ, ಮಾರ್ಕಂಡೇಶ್ವರರು ಇವರು. ಇಲ್ಲಿ ನಂದೀಶ್ವರ ಇಲ್ಲಿದೆ ನೋಡಿ. ಇದು ಕಾಲಭೈರವನ ಸನ್ನಿಧಿ. ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಬಂಧುಗಳೇ, ಕತ್ಲು ಜಾಸ್ತಿ ಇದೆ ಇಲ್ಲಿ. ನೋಡಿ ಬಂಧುಗಳೇ, ಇದು ಅಗಸ್ತ್ಯೇಶ್ವರರ ದೇವಾಲಯ. ಒಳಗಡೆ ಮೂಲ ವಿಗ್ರಹವನ್ನು ನಾವು ಫೋಕಸ್ ಮಾಡೋಕ್ಕಾಗಲ್ಲ ಬಂಧುಗಳೇ, ಹಾಗಾಗಿ ಅಗಸ್ತ್ಯೇಶ್ವರ ನಿಮ್ಗೆ ತೋರಿಸಿಲ್ಲ. ಈ ದೇವಾಲಯದ ಸುತ್ತಮುತ್ತ ಇರುವಂತಹ ಎಲ್ಲ ಲಿಂಗಗಳನ್ನು, ಎಲ್ಲ ದೇವಾಲಯಗಳನ್ನ ನಾನು ತೋರಿಸ್ತಿದ್ದೀನಿ ನೋಡಿ. ಇದು ಅಗಸ್ತ್ಯೇಶ್ವರನ ಸನ್ನಿಧಿಯ ಒಂದು ಇಲ್ಲಿ ಹೊರ ನೋಟ ಇದು. ನೋಡಿ ಬಂಧುಗಳೇ, ಎಲ್ಲ ಭಕ್ತಾದಿಗಳು ದರ್ಶನಕ್ಕೆ ಬಂದಿದ್ದಾರೆ.